ಒಂದ್ಸಾರಿ ಎಲ್ಲರೂ ಜೈ ಬಜರಂಗಬಲಿಯ ಜಯಘೋಷ ಮುಖಾಂತರ ಎಲ್ಲರೂ ಕಣ್ತುಂಬಿಕೊಂಡು ಯಾವ ದಿವ್ಯ ರಥೋತ್ಸವಕ್ಕೆ ಕಳಸಾರೋಹಣ ಎಲ್ಲರೂ ನೋಡ್ಬೇಕು. ಜೈ ಬಜರಂಗಬಲಿ ಮಹಾರಾಜ್ ಕಿ, ಬೋಲೋ ಬಜರಂಗಬಲಿ ಮಹಾರಾಜ್ ಕಿ. ಚಪ್ಪಾಳೆ ಚಪ್ಪಾಳೆಗಳ ಮುಖಾಂತರ ಜೈ ಬಜರಂಗಬಲಿ ಕಳಸಾರೋಹಣ, ನೂತನವಾದ ರಥೋತ್ಸವಕ್ಕೆ ಕಳಸಾರೋಹಣ. ಇನ್ನೇನು ಪರಮ ಪೂಜ್ಯರ ಅಮೃತ ಹಸ್ತದಿಂದ ಈಗ ಪರಮ ಪೂಜ್ಯ ಓಂಕಾರ ಬೇಲೂರಿನ ಪರಮ ಪೂಜ್ಯರ ಅಮೃತ ಹಸ್ತದಿಂದ ರಥೋತ್ಸವ ಕಾರ್ಯಕ್ರಮ. ದಯವಿಟ್ಟು ನಮ್ಮ ಅಣ್ತಂದರು ಸೈಡ್ಗೆ ಹೋಗ್ಬೇಕು, ರಥೋತ್ಸವದ ಮುಂಭಾಗದಲ್ಲಿ ಬರಬಾರದು ದಯವಿಟ್ಟು. ಈಗಾಗಲೇ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಬಬಲಾದಿಯ ಭಗವಂತ ನಡೆದಾಡುವ ದೇವರೆಂದು ಖ್ಯಾತಿಯಾಗಿರ್ತಕ್ಕಂಥ ನಮ್ಮ ಗುರುಪಾದಲಿಂಗ ಮಹಾಶಿವ ಸ್ವಾಮಿಗಳು ನಮ್ಮ ಜಯ ಬಜರಂಗಬಲಿ ರಥೋತ್ಸವಕ್ಕೆ ತಮ್ಮ ಅಮೃತಹಸ್ತದ ಚಾಲನೆ ನೀಡಲು ನಮ್ಮ ಗ್ರಾಮಕ್ಕೆ ಬಂದಿರ್ತಾರೆ. ದಯವಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಯವರು ಪೂಜ್ಯರ ಒಂದು ಆಗಮನಕ್ಕೆ ಸ್ಥಳ ಅವಕಾಶ ಮಾಡಿಕೊಡ್ಬೇಕು. ಪೊಲೀಸ್ ಸಿಬ್ಬಂದಿಯವರು ಪೂಜ್ಯರು ಬರ್ತಾ ಇದ್ದಾರೆ, ಬಬಲಾದಿಯ ಪರಮ ಪೂಜ್ಯರು ಬರ್ತಾ ಇದ್ದಾರೆ, ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಶ್ರೀ ಗುರುಪಾದಲಿಂಗೇಶ್ವರ ಮಹಾರಾಜ್ ಕಿ, ಚನ್ನವೀರ ಶಿವಯೋಗಿ ಮಹಾರಾಜ್ ಕಿ, ಜೈ ಬಜರಂಗಬಲಿ ಮಹಾರಾಜ್ ಕಿ, ಶ್ರೀ ಸಿದ್ದರೇಣುಕ ಶಿವಾಚಾರ್ಯ ಮಹಾರಾಜ್ ಕಿ. ಯಾವ ಬಬಲಾದಿಯ ಭಗವಂತ ಹಾಗೂ ಕೃಷಿಕರ ದೈವ, ಯಾವ ರೈತರ ಮಾರ್ಗದರ್ಶನವಾಗಿ ರೈತನಾಗಿ ಈ ಕರ್ನಾಟಕದಲ್ಲಿ ಒಂದು ಖ್ಯಾತಿಯನ್ನು ಪಡೆದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಗೋಪಾಲಲಿಂಗ ಮಹಾಸ್ವಾಮಿಗಳು ಯಾವ ಗೋಪಾಲತಿಗರು ಗ್ರಾಮದ ಒಂದು ಜೈ ಬಜರಂಗಬಲಿಯ ಒಂದು ರಥೋತ್ಸವಕ್ಕೆ ಚಾಲನೆ ನೀಡಲು ನಮ್ಮ ಗ್ರಾಮಕ್ಕೆ ಬಂದಿರ್ತಾರೆ. ದಯವಿಟ್ಟು ಎಲ್ಲರೂ ಒಂದ್ಸಾರಿ ಜೋರಾಗಿ ಚಪ್ಪಾಳೆಗಳ ಮುಖಾಂತರ ಪರಮ ಪೂಜ್ಯರನ್ನು ಸ್ವಾಗತ ಮಾಡೋಣ.